ಎಲ್ಲರಿಗೂ ಶ್ರೀ ಸತ್ಯದರ್ಶನ ವಾಹಿನಿಗೆ ಸ್ವಾಗತ. ಈ ಹುಲ್ಲು ಎಲ್ಲೇ ಸಿಕ್ಕಿದರೂ ಬಿಡಬೇಡಿ. ತಂತ್ರಶಾಸ್ತ್ರದಲ್ಲಿ ಹೇಳಿರುವುದನ್ನು ಈ ವಿಡಿಯೋದ ಕೊನೆಯಲ್ಲಿ ವಿವರವಾಗಿ ತಿಳಿಸಿದ್ದೇನೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಪ್ರಿಯ ವೀಕ್ಷಕರೇ, ಇಂದು ನಿಮಗಾಗಿ ದರ್ಬೆಯ ಬಗ್ಗೆ ಮಾಹಿತಿ ತಂದಿದ್ದೇನೆ, ತಿಳಿಯೋಣ ಬನ್ನಿ. ದರ್ಬೆಯು ನದಿ ತೀರ, ಹಳ್ಳ ಕೊಳ್ಳಗಳ ದಂಡೆ, ತೇವಾಂಶ ಹೆಚ್ಚಾಗಿರುವ ಜೌಗು ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ಹಿಂದೂ ವೈದಿಕ ಶಾಸ್ತ್ರದಲ್ಲಿ ದರ್ಬೆಗೆ ಅತ್ಯಂತ ಪೂಜನೀಯ ಸ್ಥಾನ ನೀಡಲಾಗಿದೆ. ಒಂದು ಸಾಧಾರಣವಾದ ಹುಲ್ಲಿಗೆ ಈ ಪವಿತ್ರ ಮತ್ತು ಪೂಜನೀಯ ಸ್ಥಾನ ಹೇಗೆ ಸಿಕ್ಕಿತು ಎಂದರೆ, ಈ ಹುಲ್ಲು ಶ್ರೀಮನ್ನಾರಾಯಣನ ರೋಮದಿಂದ ಹುಟ್ಟಿದವೆಂದು ಪುರಾಣಗಳಿಂದ ತಿಳಿದುಬರುತ್ತದೆ. ಗರುಡ ದೇವನು ತನ್ನ ತಾಯಿಯನ್ನು ದಾಸ್ಯದಿಂದ ಬಿಡಿಸಲು ದೇವರಾಜ ಇಂದ್ರನ ಸಹಾಯ ಕೇಳುತ್ತಾನೆ. ಇಂದ್ರದೇವನು ಅಮೃತ ಕಳಶವನ್ನು ಗರುಡ ದೇವನಿಗೆ ಕೊಡುತ್ತಾನೆ. ಗರುಡನು ಅಮೃತ ಕಳಶ ತಂದು ಸರ್ಪಗಳು ಇರುವ ಸ್ಥಳದಲ್ಲಿದ್ದ ದರ್ಭಾ ಹುಲ್ಲಿನ ಮೇಲೆ ಇಟ್ಟು ತನ್ನ ತಾಯಿಯನ್ನು ದಾಸ್ಯದಿಂದ ಬಿಡಿಸುತ್ತಾನೆ. ಸರ್ಪಗಳು ಸ್ನಾನಕ್ಕಾಗಿ ಹೋಗುತ್ತವೆ. ಆಗ ದೇವರಾಜ ಇಂದ್ರನು ಅಮೃತ ಕಳಶ ತೆಗೆದುಕೊಂಡು ಹೋಗುತ್ತಾನೆ. ಸರ್ಪಗಳು ಅಲ್ಲಿ ಅಮೃತ ಕಳಶ ಇಲ್ಲದನ್ನು ನೋಡಿ ಆ ಹುಲ್ಲನ್ನೇ ನೆಕ್ಕುತ್ತವೆ. ಸಣ್ಣ ಸಣ್ಣ ಮುಳ್ಳುಗಳು ಸರ್ಪದ ನಾಲಿಗೆಯನ್ನು ಎರಡಾಗಿ ಸೀಳುತ್ತವೆ. ಅಂದಿನಿಂದ ಸರ್ಪಗಳಿಗೆ ಸೀಳಿದ ಎರಡು ನಾಲಿಗೆಗಳು ಕಂಡುಬರುತ್ತವೆ. ಹಸಿರಾಗಿರುವ ಮತ್ತು ಒಣಗಿದ ದರ್ಬೆಯು ಪವಿತ್ರ ದರ್ಬೆಯಾಗಿರುತ್ತದೆ. ದರ್ಬೆಯನ್ನು ಅಮಾವಾಸ್ಯೆಯ ದಿನ ಕಿತ್ತು ತರಬೇಕು. ಹೀಗೆ ತಂದ ದರ್ಬೆಯು ಒಂದು ವರ್ಷ ಪರ್ಯಂತ ಶಕ್ತಿಯುತವಾಗಿರುತ್ತದೆ. ಒಂದು ವರ್ಷದ ನಂತರ ಈ ದರ್ಬೆಯನ್ನು ಉಪಯೋಗಿಸಬಾರದು. ಅಮಾವಾಸ್ಯೆಯ ದಿನ ದರ್ಬೆಯನ್ನು ತಂದು ಮನೆಯಲ್ಲಿಟ್ಟರೆ ಯಾವುದೇ ದುಷ್ಟ ಶಕ್ತಿಯು ಮನೆಗೆ ಪ್ರವೇಶಿಸುವುದಿಲ್ಲ. ಒಟುಗಳಿಗೆ ಉಪನಯನ ಮಾಡುವಾಗ ದರ್ಭ ಹಗ್ಗವನ್ನು ಸೊಂಟಕ್ಕೆ ಕಟ್ಟುತ್ತಾರೆ. ಹೊಸ ಮನೆಯನ್ನು ಕಟ್ಟಿದಾಗ ಗೃಹಪ್ರವೇಶಕ್ಕೆ ಮುನ್ನ ಹೋಮ ಹವನಾದಿಗಳನ್ನು ಮಾಡಿ ದರ್ಭ ಹಗ್ಗಕ್ಕೆ ಶಾಸ್ತ್ರೋಕ್ತವಾಗಿ ಪೂಜಿಸಿ ಮನೆಯ ಸುತ್ತ ದರ್ಭ ಹಗ್ಗವನ್ನು ಕಟ್ಟಲಾಗುತ್ತದೆ. ದರ್ಭ ಹಗ್ಗವು ದಿಗ್ಬಂಧನದಂತೆ ಕೆಲಸ ಮಾಡುತ್ತದೆ. ಯಾವುದೇ ರೀತಿಯ ದುಷ್ಟ ಶಕ್ತಿಯನ್ನು ಮನೆಗೆ ಪ್ರವೇಶಿಸಲು ಬಿಡುವುದಿಲ್ಲ. ಈ ದರ್ಬೆಯು ಶ್ರೀರಾಮ ಬಾಣದಂತೆ ಕೆಲಸ ಮಾಡುತ್ತದೆಯಾದ್ದರಿಂದ ದರ್ಬೆಗೆ ರಾಮಾಶರವೆಂಬ ಹೆಸರೂ ಸಹ ಬಂದಿದೆ. ಅನೇಕ ಸಂಸ್ಕಾರ ಕೆಲಸಗಳಿಗೆ ದರ್ಬೆಯನ್ನು ಕಡ್ಡಾಯವಾಗಿ ಬಳಸುತ್ತಾರೆ. ಮದುವೆ, ಮುಂಜಿ ಮುಂತಾದ ಶುಭ ಕಾರ್ಯಗಳಲ್ಲಿ ದರ್ಬೆ ಇಲ್ಲದೆ ಮಾಡುವುದಿಲ್ಲ. ಕಾರ್ಯ ಮಾಡುವವರು ಮತ್ತು ಮಾಡಿಸುವವರು ದರ್ಬೆಯ ತುದಿಭಾಗವನ್ನು ಸೇರಿಸಿ ಪವಿತ್ರ ತಯಾರಿಸಿ ಪವಿತ್ರ ಬೆರಳಿಗೆ ಉಂಗುರದಂತೆ ಧರಿಸಿ ಕಾರ್ಯ ಮಾಡಿಸುತ್ತಾರೆ. ದರ್ಭಾಸನ ಮಾಡಿಕೊಂಡು ಧ್ಯಾನವನ್ನು ಮಾಡಿದರೆ ಸಕಲ ಶಕ್ತಿಗಳು ವಶವಾಗುತ್ತವೆ ಎಂದು ಹೇಳುತ್ತಾರೆ. ದರ್ಬೆಯನ್ನು ಶರೀರಕ್ಕೆ ಧರಿಸುವುದರಿಂದ ಅನೇಕ ರೋಗಗಳು ವಾಸಿಯಾಗುತ್ತವೆ ಎಂದು, ದೇಹವು ರೋಗರಹಿತವಾಗುತ್ತದೆ ಎಂದು ಹೇಳುತ್ತಾರೆ. ದರ್ಬೆಯು ನವಗ್ರಹಗಳಲ್ಲಿ ಒಂದಾದ ಛಾಯಾಗ್ರಹವಾದ ಕೇತುಗ್ರಹವನ್ನು ಪ್ರತಿನಿಧಿಸುತ್ತದೆ. ಯಾವುದೇ ಥರದ ಕೇತು ದೋಷಗಳಿದ್ದರೆ ದರ್ಬೆಯನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಿದ್ದೇ ಆದರೆ ಕೇತುಗ್ರಹ ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇದು ಅತ್ಯಂತ ಪ್ರಮುಖವಾದ ವಿಷಯವಾಗಿದೆ. ಮುಂಬರುವ 21/9/25 ಅಮಾವಾಸ್ಯೆಯಂದು ದರ್ಬೆಯನ್ನು ಪೂಜಿಸಿ ಮನೆಗೆ ತನ್ನಿ. ಅಂದೇ 11 ದರ್ಬೆಗಳನ್ನು ಒಂದೊಂದು ಕಟ್ಟು ಮಾಡಿ ಎಷ್ಟು ಕಟ್ಟು ಬೇಕೋ ಅಷ್ಟು ಮಾಡಿಕೊಳ್ಳಿ. ಈ ಕಟ್ಟುಗಳನ್ನು ದೇವರ ಮುಂದಿಟ್ಟು ಶಾಸ್ತ್ರೋಕ್ತವಾಗಿ ಪೂಜಿಸಿ. ನಂತರ ಅಂದರೆ ನಿಮ್ಮ ಮನೆಯ ಎಲ್ಲ ಕೊಠಡಿಗಳಲ್ಲೂ 11 ದರ್ಬೆ ಇರುವ ಒಂದೊಂದು ಕಟ್ಟನ್ನು ಇಡಿರಿ. ಈ ದರ್ಬೆಯು ನಿಮ್ಮ ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಯು ಪ್ರವೇಶಿಸಲು ಬಿಡುವುದಿಲ್ಲ. ಅಲ್ಲದೆ ದರ್ಬೆಯು ಧನಾತ್ಮಕವಾಗಿ ಕೆಲಸ ಮಾಡುತ್ತೆ. ಧನವನ್ನು ಆಕರ್ಷಣೆಯನ್ನೂ ಮಾಡುತ್ತದೆ. ಎಲ್ಲ ಕಡೆಗಳಿಂದಲೂ ಧನ ಹರಿದು ಬರುತ್ತದೆ. ಋಣಮುಕ್ತರನ್ನಾಗಿಸುತ್ತದೆ. ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಶತ್ರುಗಳು ನಾಶವಾಗುತ್ತಾರೆ. ಒಂದು ವರ್ಷದ ನಂತರ ಮತ್ತೆ ಹೊಸ ದರ್ಬೆಯನ್ನು ತನ್ನಿ. ಇದೇ ರೀತಿ ಮಾಡಿ ನಿಮ್ಮ ಎಲ್ಲ ಕಷ್ಟಗಳು ನೀರಿನಂತೆ ಕರಗಿ ಹೋಗುತ್ತವೆ. ಇದು ಶತಸಿದ್ಧ ಪ್ರಯೋಗ. ಎಚ್ಚರಿಕೆ: ದರ್ಬೆಯನ್ನು ನೀವೇ ತರಬೇಕು, ಯಾರಿಂದಲೂ ತರಿಸಬೇಡಿ ಮತ್ತು ಅಂಗಡಿಗಳಿಂದಲೂ ತರಬೇಡಿ.
ನಪುಂಸಕತ್ವ, ಶೀಘ್ರಸ್ಖಲನ ತಡೆಯಲು ಹೀಗೆ ಮಾಡಿ. ದರ್ಬೆಯನ್ನು ಸಣ್ಣ ಹುಡುದಾರದಂತೆ ಒಸೆದುಕೊಂಡು ಸೊಂಟಕ್ಕೆ ಕಟ್ಟಿಕೊಂಡರೆ ಶರೀರದಲ್ಲಿರುವ ಎಲ್ಲ ನೆಗೆಟಿವಿಟಿ ಹೋಗಿ ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ತಂತ್ರಶಾಸ್ತ್ರ ಸಿದ್ಧಾಂತದಂತೆ ಫಲ ನೀಡುತ್ತದೆ. ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರಗಳು. ನೀವಿನ್ನೂ ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.